ಹಲೋ, ಎಲ್ಲರಿಗೂ ನಮಸ್ಕಾರ. ನೋಡಿ, ನಮ್ಮ ಪಟ್ಟ ಹಿಂಗೆ ಸೀಕ್ಲಾಗ್ಬಿಟ್ಟೈತೆ, ಏನು ಮಾಡೋದು ಅಂತಿದ್ದೆ. ಅದಕ್ಕೆ ಕಡಲೆಕಾಳು ಇರುತ್ತಲ್ಲ, ಅದು ನೆನೆಸಿರೋದು, ಅದನ್ನು ಸಿಪ್ಪೆ ಎಲ್ಲ ತೆಗ್ದು ಈ ಥರ ಇದ್ರೊಳಗಡೆ ಇದು ಹಾಕ್ಕೊಳ್ಳಿ. ಎಲ್ಲನೂ ತೆಗ್ದು ಇದ್ರೊಳಗಡೆ ಹಾಕ್ಕೊಳ್ಳಿ. ಆಮೇಲೆ ನೋಡಿದ್ರೆ ಎಷ್ಟು ಚೆನ್ನಾಗೇ ಇದೆ, ಚೆನ್ನಾಗೇ ಬಂದೈತೆ. ಆದರೆ ಸೀಕ್ಲಾಗ್ಬಿಟ್ಟೈತೆ ಪಟ, ಏನು ಮಾಡೋಕ್ಕಾಗಲ್ಲ. ನಾನು ನೀಟಾಗಿ ನೋಡ್ಕೊಂಡಿಲ್ಲ. ಈಗೆಲ್ಲ ತೆಗ್ದಿಕ್ಕಿದ್ದೀನಿ. ಈಗ ಜಜ್ಕೋಬೇಕು. ಹಿಂಗೆ ಜಜ್ತಾ ಇದ್ದೀನಿ ನಾನೀಗ. ಅದು ನೀರೆಲ್ಲ ಸಿಡಿತಿರುತ್ತೆ, ಅದೇನೂ ಆಗಲ್ಲ, ಹಂಗೆ ಜಜ್ತಾ ಇರಿ. ಈಗ ಹಿಂಗಾಗೈತೆ. ಇದಾದರೂ ಇನ್ನೊಂದು ಸ್ವಲ್ಪ ಜಜ್ಕೊಬೇಕು, ಜಜ್ತೀನಿ ರೀ. ಹಿಂಗೆ ಜಜ್ಕೊಂಡಾದಮೇಲೆ ಈ ಥರ ಬರುತ್ತೆ. ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಈಗ ಫೈನಲ್ ನೋಡಿ, ಎಲ್ಲ ಕರೆಕ್ಟಾಗಿರುತ್ತೆ. 10 ml ಸಿರೆಂಜಲ್ಲಿ ಎಳ್ಕೊಂಬಿಟ್ಟು ಪಟ್ಟಕ್ಕೆ ಟ್ಯೂಬ್ ಇದ್ದರೆ ಟ್ಯೂಬಲ್ಲಿ ಕೊಟ್ಟು, ಇಲ್ಲಾಂದರೆ ಹಂಗೆ ಕೊಡಿ. ಯಾಕಂದರೆ ನಾನು ಕುಡಿಸ್ಬೇಕಾದ್ರೆ ಆಚೆಗಡೆ ಸ್ವಲ್ಪ ಚೆಲ್ಬಿಡ್ತು. ಆದರೂ ಏನಾಗಲ್ಲ, ಚೆನ್ನಾಗಾಗುತ್ತೆ. Thank you guys.